ಸರ್ ನಮಸ್ತೆ.
ನಮಸ್ಕಾರ.
ತಾವು ಈಗ ಕೆದಮುಳ್ಳೂರು ಒಂದು ಪಂಚಾಯಿತಿಯಲ್ಲಿ ಪಿ ಡಿ ಒ.
ಹೌದು.
ಸರ್, ಈಗ ವಿಚಾರ ಯಾಕೆ ನಿಮ್ಮನ್ನ ಈ ಒಂದು ಇಂಟರ್ವ್ಯೂ ಮಾಡೋಕ್ಕೆ ನಾನು ಬಂದಿದ್ದೀನಿ ಅಂದರೆ, ನಿಮ್ಮಿಂದ ನೀವು ಸ್ವಲ್ಪ ನಿಮ್ಮ ಒಂದು ಹೆಸರು ಎಲ್ಲೆಲ್ಲೂ ಒಂದು ಚಾಲ್ತಿಯಲ್ಲಿದೆ. ಯಾಕೆಂದರೆ ಒಂದು ತುಂಬ ಒಳ್ಳೆಯ ಕೆಲಸ ಮಾಡಿದವರು ಅಂತ ಹೇಳ್ಕೊಂಡು, ಹಾಗಾಗಿ ಇವತ್ತು ನಿಮ್ಮ ಬಳಿ ಬಂದಿದ್ದೇನೆ. ಸರ್, ನಾನು ಮೊದಲನೇ ಪ್ರಶ್ನೆ ಕೇಳಿಬಿಡೋದು, ಯಾಕೆಂದರೆ ಅಲ್ಲಿಂದನೇ ತಗೊಳ್ತೀನಿ. ಈ ಎರಡು ಸಾವಿರದ ಹತ್ತೊಂಬತ್ತನೇ ಇಸ್ವಿಯಲ್ಲಿ ನಡೆದಂಥ ಒಂದು ಪ್ರಕೃತಿ ವಿಕೋಪ, ಈ ವಿಕೋಪದಲ್ಲಿ ಕೊಡಗಿನಾದ್ಯಂತ ತುಂಬ ಒಂದು ಜನಗಳ ಜನಗಳಿಗೆ ಆದಂಥ ತೊಂದರೆ ಎಲ್ಲರ ಜನರ ಕಣ್ಣಿನ ಮುಂದೆಯೇ ಇದೆ. ಅಲ್ಲಿ ನಿಮ್ಮಲ್ಲಿ ಒಂದು ಘಟನೆ ನಡೀತು, ಒಂದು ಹತ್ತು ಜನರು ಅದು ಒಂದು ಸಮಸ್ಯೆ ಆಯಿತು. ಹೇಗೆ ಸರ್ ಇದು, ಯಾವ ಥರ ಇದು ಮಾಡಿದ್ರಿ?
ನನ್ನ ಹೆಸರು ಪಿ ಕೆ ಪ್ರಮೋದ್. ನಾನು ಎರಡು ಸಾವಿರದ ಹತ್ತೊಂಬತ್ತಲ್ಲಿ ಫ್ಲಡ್ ಆದಾಗ ಕೆದಮುಳ್ಳೂರು ಗ್ರಾಮ ಪಂಚಾಯತಿಯ ತೋರ ಎಂಬಲ್ಲಿ ಫ್ಲಡ್ ಆಯಿತು. ನಾನು ಹಾಗೆ ಬಂದು ಒಂದೆರಡು ದಿವಸ ಆಗಿದೆ ಅಲ್ಲಿ ನನ್ನ ನನ್ನ ಅಧಿಕಾರವನ್ನು ವಹಿಸಿಕೊಂಡಿದ್ದೆ. ಆ ಸಮಯದಲ್ಲಿ ಒಂದು ದಿವಸ ಬೆಳಿಗ್ಗೆ, ಅಂದರೆ ಒಂದು ಅಲ್ಲ ಸಾಯಂಕಾಲ ಸಾಯಂಕಾಲ ಮಳೆ ವಿಪರೀತ ಬಂದು ನಮ್ಮ ಇಡೀ ಪಂಚಾಯಿತಿಯಲ್ಲಿ ಫ್ಲಡ್ಡಿಂದ ಎಲ್ಲ ಹೊಳೆ ಕೆರೆ ಎಲ್ಲ ತುಂಬಿ ಪಂಚಾಯತಿಗೆ ಹೋಗಿಂದ ನಮಗೆ ಹೊರಗೆ ಹೋಗಲಿ ಒಳಗೆ ಬರುವಂಥ ಪರಿಸ್ಥಿತಿ ಇತ್ತಿಲ್ಲ. ಆದರೂ ರಾತ್ರಿ ಒಂದು ಆರು ಗಂಟೆಗೆ ಒಂದು ಮನೆಯಲ್ಲಿ ಐದು ಜನ ಮಹಿಳೆಯರು ಸಿಕ್ಕಾಕೊಂಡು ಕೊಟ್ಟುಳ್ಳಿ ಎಂಬ ಜಾಗದಲ್ಲಿ ಅವ್ರನ್ನ ನಾವು ರಾತ್ರಿ ಹೋಗಿಬಿಟ್ಟು ಅವ್ರನ್ನ ಹೊರಗೆ ತರುವ ನಮ್ಮ ಎನ್ ಡಿ ಆರ್ ಎಫ್ ಮತ್ತು ಆಡಳಿತ, ಜಿಲ್ಲಾಡಳಿತ ಮತ್ತು ತಾಲೂಕು ಆಡಳಿತದಿಂದ ಮಾಡಲು ನಾವು ಪ್ರಯತ್ನಪಟ್ಟಾಗ ಅಲ್ಲಿ ನಮಗೆ ಅವರನ್ನು ಮಾಡ ಹೊರಗೆ ತರಲು ಆಗಿಲ್ಲ. ಆಗ ನಾವೇನು ಮಾಡಿದ್ವು, ಬೆಳಿಗ್ಗೆ ಆರು ಗಂಟೆಗೆ ಪುನಃ ಅಲ್ಲಿ ಹೋಗಿ ಅವ್ರನ್ನ ಹೊರಗೆ ಇದು ಮಾಡಿ ಬೋಟಿನ ಮುಖಾಂತರ N N D R F ಮತ್ತು ಆಡಳಿತ, ಜಿಲ್ಲಾಡಳಿತ ಮತ್ತು ತಾಲೂಕು ಆಡಳಿತ ವತಿಯಿಂದ ಒಂದು ಪಂಚಾಯತಿ ವತಿಯಿಂದ ಹೊರಗೆ ತಂದಾದ ಮೇಲೆ ಒಂದು ಹತ್ತು ಗಂಟೆ ಸಮಯ ಹತ್ತು ಗಂಟೆ ಸಮಯದಲ್ಲಿ ಕೆದಮುಳ್ಳೂರು ಗ್ರಾಮದ ತೋಮರ ಎಂಬ ಜಾಗದಲ್ಲಿ ಭೂಕುಸಿತ ಉಂಟಾಗಿ ಒಂದು ಹತ್ತು ಜನ ಸಾವು ನೋವನ್ನು ಅನುಭವಿಸಿದರು ಅಲ್ಲಿ. ಅದರಲ್ಲಿ ನಾವು ಒಂದು ತಿಂಗಳ ಪ್ರಯತ್ನದಿಂದ ಆರು ಜನರ ಡೆಡ್ ಬಾಡಿ ಮಾತ್ರ ನಮಗೆ ಸಿಕ್ತು, ನಾಲ್ಕು ಜನ ಡೆಡ್ ಬಾಡಿ ಇನ್ನೂ ಸಿಕ್ಕಿಲ್ಲ. ಈ ಹತ್ತು ಜನ ಡೆತ್ ಆದ ಮೇಲೆ ನಾವು ಒಂದು ತಿಂಗಳಲ್ಲಿ ಪೊಲೀಸ್ ಇಲಾಖೆ, ಎನ್ ಡಿ ಆರ್ ಎಫ್, ಜಿಲ್ಲಾಡಳಿತ ಮತ್ತು ತಾಲೂಕು ಆಡಳಿತ ಹಾಗೂ ಪಂಚಾಯತ್ ವತಿಯಿಂದ ನಮ್ಮ ಆಡಳಿತ ಮಂಡಳಿ ಆಡಳಿತ ಮಂಡಳಿಯಲ್ಲಿ ಎಲ್ಲರೂ ಸೇರಿ ಮತ್ತು ಅಲ್ಲಿನ ಗ್ರಾಮಸ್ಥರು ಸೇರಿ ಒಂದು ತಿಂಗಳು ಅವಿರತವಾಗಿ ಅಲ್ಲಿ ಕರ್ತವ್ಯ ನಿರ್ವಹಿಸುತ್ತಿದ್ದೇವೆ. ಅಲ್ಲಿ ಅಲ್ಲಿ ರಾಮಯ್ಯ ಎಂಬ ಒಬ್ಬರು ಸದಸ್ಯರಿದ್ದರು. ಅವರು ಊರು ಇಡೀ ಅವರದೇ ಇದರಲ್ಲಿ ನೇತೃತ್ವದಲ್ಲಿ ಕೆಲಸ ಮಾಡಿ ಮತ್ತು ಆಡಳಿತ ಮಂಡಳಿ ಅಧ್ಯಕ್ಷರು ಇವರು ಮತ್ತು ಅವರನ್ನು ಗ್ರಾಮಸ್ಥರ ಸಹಕಾರದಿಂದ ನಾವು ಯಶಸ್ವಿಯಾಗಿ ಆ ಕಾರ್ಯಕ್ರಮವನ್ನು ಇದು ಮಾಡಿದ್ದೀವಿ. ಅದು ಕಳೆದು
ಹಾಗೆ ಅದಾದಮೇಲೆ ಈ ಕೋವಿಡ್ದೊಂದು ಇಡೀ ಪ್ರಪಂಚನೇ ನಡುಗಿಸಿದಂಥ ಒಂದು ಕೋವಿಡ್ದೊಂದು ಘಟನೆ. ಇವಾಗಲೂ ಎಲ್ಲರೂ ಈಗ ಮತ್ತೆ ಕೋವಿಡ್ ಅಂತ ಹೇಳ್ಕೊಂಡು ಮತ್ತೆ ಅದರದ್ದೇ ಆದ ತಳಿ ಏನೋ ಅಂತ ತೊಂದರೆ ಕೊಡ್ತಾ ಇದೆ. ಆ ಕೋವಿಡ್ ಸಂದರ್ಭದಲ್ಲಿ ಕೇಳ್ಪಟ್ಟಿದ್ದೀನಿ, ಒಂದು ಗ್ರಾಮನೇ ಗ್ರಾಮಕ್ಕೆ ಗ್ರಾಮನೇ ಕೋವಿಡ್ ಜನರಾಗಿ ಕೋವಿಡ್ ಎಲ್ಲರಿಗೂ ಬಂದು ಅದೊಂದು ಸಮಸ್ಯೆ ಆಯಿತು. ಅದನ್ನು ಯಾವ ಥರ ಒಂದು ನಿರ್ವಹಣೆ ಮಾಡಿದ್ದೀರಿ ಅನ್ನೋಂಥದ್ದು.
ಕೆದಮುಳ್ಳೂರು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಕೋವಿಡ್ ವ್ಯಾಪಕವಾಗಿ ಹರಡಿ ಕ್ರಿಶ್ಚಿಯನ್ ಕಾಲೋನಿ ಎಂಬ ಜಾಗದಲ್ಲಿ ಒಂದು ಮೂವತ್ತೈದು ಮನೆ ಇದ್ದು, ಆ ಮನೆ ಪೂರ್ತಿ ಕೋವಿಡಿಂದ ಆ ಮನೆಯನ್ನು ನಾವು ಲಾಕ್ ಮಾಡಿ ಅವರಿಗೆ ಬೇಕಾದ ಊಟ, ಅಡಿಗೆ ಅಲ್ಲ ಸಾಮಾನು ಇಂಥ ವಿಷಯದ ಔಷಧಿ ಎಲ್ಲ ನೀಡಿ ಅಲ್ಲಿನ ಶಾಸ ನಮ್ಮ ಸ್ಥಳೀಯ ಸದಸ್ಯರು ಹಾಗೂ ನಮ್ಮ ಪಂಚಾಯಿತಿಯ ಆಡಳಿತ ಮಂಡಳಿ ಮತ್ತು ಆರೋಗ್ಯ ಇಲಾಖೆ, ಪೊಲೀಸ್ ಇಲಾಖೆ ಹಾಗೂ ಎಲ್ಲರೂ ಒಟ್ಟಿಗೆ ಸೇರಿ ಅದನ್ನು ನಾವು ನಿಭಾಯಿಸಿ ಒಳ್ಳೆಯ ಯಾವುದೇ ಡೆತ್ ಆಗದಾಗೆ ನಾವು ಅದನ್ನು ಮಾಡಿ ಸುಸೂತ್ರವಾಗಿ ಅದು ಸಹ ನಾವು ಕೋವಿಡನ್ನು ಎದುರಿಸಿದ್ದೇವೆ.
ಅಲ್ಲಿ ಎಷ್ಟು ಕುಟುಂಬಗಳಿತ್ತು ಸರ್?
ಅಲ್ಲಿ ಆಗಾಗಲೇ ಮೂವತ್ತೈದು ಕುಟುಂಬ ಇತ್ತು ಆ ಒಂದೇ ಜಾಗದಲ್ಲಿ.
ಹ್ಞೂ, ಎಲ್ಲರಿಗೂ ಸೋಂಕು ಬಂದಿತ್ತಾ ಸರ್? ಹೇಗೆ ಅದು?
ಒಂದು ನೈಂಟಿ ಪರ್ಸೆಂಟ್ ಅಲ್ಲಿ ಸೋಂಕು ತಗುಲಿತ್ತು.
ಹ್ಞೂ.
ಆದರೆ ಆರೋಗ್ಯ ಇಲಾಖೆ ಮತ್ತು ಪಂಚಾಯತಿಯ ಚುನಾಯಿತ ಪ್ರತಿನಿಧಿಗಳು, ಅಧ್ಯಕ್ಷರು ಹಾಗೂ ನಮ್ಮ ಆಡಳಿತ ನಮ್ಮ ಪಂಚಾಯತಿಯವರು ಸೇರಿ ಅದನ್ನು ನಿಭಾಯಿಸಿದ್ದೇವೆ.
ತಾವು ಖುದ್ದಾಗಿ ಅಲ್ಲೇ ಇದ್ರಿ, ನಿಮಗೇನು ಆ ಥರ ಭಯ ಏನು ಆಗಲಿಲ್ಲ ಅಂತ ಅನ್ನೋಂಥದ್ದು?
ಹಾಂ, ಖುದ್ದಾಗಿ ನಾವು ಅಲ್ಲೇ ಇದ್ದೆವು.
ಹಾಂ.
ನಮಗೆ ಒಂಥರ ಭಯ ಇತ್ತಿಲ್ಲ, ಯಾವುದೂ ಇತ್ತಿಲ್ಲ.
ಹ್ಞೂ ಹ್ಞೂ.
ನಾವಂದರೆ ಧೈರ್ಯದಿಂದ ಇದನ್ನು ಕರ್ತವ್ಯವನ್ನು ನಿರ್ವಹಿಸಿದ್ದೇವೆ.
ಒಂದು ಸೇವೆ ಮಾಡಬೇಕು ಅನ್ನೋಂಥದ್ದು ಮನೋಭಾವನೆಯಿಂದ.
ಹೌದು ಹೌದು, ಸೇವೆಯಲ್ಲಿ ಕೋವಿಡ್ ಇದರಲ್ಲಿ.
ಹಾಂ ಸರ್, ಅದು ಈ ಎರಡು ಘಟನೆ ಈ ಥರ ಆದರೆ ಈಗ ಇದನ್ನು ನಾನು ಯಾಕೆ ಮತ್ತೆ ಕೇಳಲೇಬೇಕು, ಇದು ಎಲ್ಲರಿಗೂ ಒಂದು ಮಾದರಿ ಆಗಬೇಕು. ತಮ್ಮ ಇಂಥ ಒಂದು ಸೇವೆ ಇದೆ, ಈ ಸೇವೆ ಎಲ್ಲ ಒಂದು ಪಂಚಾಯತಿಯಲ್ಲಿರೋ ಪಿ ಡಿ ಒಗಳು ಈ ಒಂದು ನಿಮ್ಮ ಒಂದು ಆ ಸೇವೆನ ತಗೊಂಡ್ರೆ ಒಂದು ಮಾನವೀಯತೆ ದೃಷ್ಟಿಯಿಂದ ಒಂದು ಒಂದೊಂದು ಅಧಿಕಾರಿಯಾಗಿ ಕೂತಾಗ ಒಂದು ಮಾನವೀಯತೆ ದೃಷ್ಟಿನ ಯಾವ ಥರ ಉಪಯೋಗಿಸ್ಕೊಳ್ಬೇಕು ಅನ್ನೋದನ್ನ ನೀವು ಮಾಡಿ ತೋರಿಸಿದಂಥದ್ದು. ವಿಚಾರ ಏನಂದರೆ, ಕೃಷ್ಣೇಂದ್ರ ಮತ್ತು ಜಯೇಂದ್ರ ಅನ್ನೋ ಒಂದು ಅಂಧ ಕಣ್ಣು ಕಾಣದವರಿದ್ದಾರೆ ಇದ್ದಾರೆ ಅಂತ ತಿಳಿದು ಅವರಿಗೆ ಒಂದು ನೀವು ಒಂದು ಅವು ನಿಮ್ಮ ಒಂದು ನಿರಂತರ ಪ್ರಯತ್ನ ಮಾಡಿಬಿಟ್ಟು ಅವರಿಗೆ ಎಲ್ಲ ಥರದೊಂದು ಅವರಿಗೆ ಮೂಲಭೂತ ಸೌಲಭ್ಯವನ್ನು ಒದಗಿಸಿಕೊಟ್ಟಿದ್ದ ಬಗ್ಗೆ ಸ್ವಲ್ಪ ಮಾಹಿತಿ ನೀಡ್ತೀರಾ?
ನಮ್ಮ ಕೆದಮುಳ್ಳೂರು ಗ್ರಾಮದ ತೋಮರ ಎಂಬಲ್ಲಿ ಕೃಷ್ಣೇಂದ್ರ ಜಯೇಂದ್ರ ಎಂಬ ಇಬ್ಬರು ಕಣ್ಣು ಕಾಣದ ಅಂಧರಿದ್ದರು. ಅವರು ಕಳೆದ ಮ ಹತ್ತೊಂಬ ಇಪ್ಪತ್ತ ಎರಡರ ಮಳೆಗಾಲದಲ್ಲಿ ಒಂದು ಪ್ಲಾಸ್ಟಿಕ್ ಶೆಡ್ ಕಟ್ಟಿಕೊಂಡಿದ್ದರು. ಅವರಿಗೆ ಯಾವುದೇ ಜಾಗ ಆಗಿರಲಿ ಇನ್ನೊಂದಾಗಿತ್ತಿಲ್ಲ. ಆಗ ನಮ್ಮ ಅಲ್ಲಿಯ ಸ್ಥಳೀಯ ಸದಸ್ಯರಾದ ರಾಮಯ್ಯನ ಎಂಬವರು ಒಂದು ಸಣ್ಣದಾಗಿ ಒಂದು ಪ್ಲಾಸ್ಟಿಕ್ ಕಟ್ಟು ಒಂದು ಇದು ಮಾಡಿಕೊಟ್ಟಿರು. ಆಗ ಮಳೆ ವಿಪರೀತ ಆದಾಗ ನಾನು ಖುದ್ದು ಅಲ್ಲಿ ಹೋಗಿ ಖುದ್ದು ಅಲ್ಲಿನ ಸದಸ್ಯರು ಇತರೆ ಸದಸ್ಯರೊಂದಿಗೆ ಸೇರಿ ಅವ್ರನ್ನ ಬೇರೆಡೆಗೆ ಬಾಡಿಗೆ ಮನೆಗೆ ಸಿ ಇದು ಮಾಡಿ ಅವರನ್ನು ನಾವು ಇದು ಸೇರಿಸಿ ಬಾಡಿಗೆ ಮನೆಗೆ ಅಲ್ಲಿಂದ ನಾವು ಅವರ ಮನೆ ಕಟ್ಟೋ ಒಂದು ಪ್ರಯತ್ನಕ್ಕೆ ಕೈ ಹಾಕಿದೆವು.
ಆಶ್ರಯ ಯೋಜನೆ ಅಡಿಯಲ್ಲಿ ನಮ್ಮ ಪಂಚಾಯತಿಯಿಂದ ಒಂದು ಲಕ್ಷದ ಇಪ್ಪತ್ತು ಸಾವಿರ ಮತ್ತು ಎನ್ ಆರ್ ಜಿಯಲ್ಲಿ ಇಪ್ಪತ್ತೆಂಟು ಸಾವಿರದೊಂದಿಗೆ ಒಂದು ಸುಸಜ್ಜಿತವಾದ ಒಂದು ಮನೆಯನ್ನು ಕಟ್ಟಿಸಿಕೊಟ್ಟಿದ್ವಿ. ಅದಕ್ಕೆ ಬೇಕಾದ ನೀರು, ಶೌಚಾಲಯ ಎಲ್ಲ ವ್ಯವಸ್ಥೆಯನ್ನು ಮಾಡಿ ಕೊಟ್ಟು ಅವರೀಗ ತೃಪ್ತಿಕರವಾಗಿ ಆ ಮನೆಯಲ್ಲಿ ವಾಸ ಇದ್ದಾರೆ. ಆ ಮನೆಗೆ ಕೆಲವರು ಜನರು ನಮಗೆ ಒಟ್ಟಿಗೆ ಕೈ ಜೋಡಿಸಿದ್ದಾರೆ. ಹೇಗೆಂದರೆ ಮಲಯಾಳಿ ಅಸೋಸಿಯೇಷನ್ಸ್ ಅಲ್ಲ, ಮಲಯಾಳಿ ನಿಧಿ ಅವರು ನಾವು ಬರೋ ಮುಂಚೆ ಒಂದು ಫೌಂಡೇಶನ್ ಹಾಕೋಕ್ಕೆ ಸ್ವಲ್ಪ ಹಣ ಸಹಾಯ ಮಾಡಿದ್ದಾರೆ. ಅದು ಬಿಟ್ಟರೆ ನಮ್ಮ ಸ್ಥಳೀಯ ಸದಸ್ಯರಾದ ರಾಮಯ್ಯ ಎಂಬವರು ಅವರ ಸತತ ಪ್ರಯತ್ನದಿಂದ ಅಲ್ಲಿ ಒಂದು ಮನೆ ಕಟ್ಟಿ ಆ ಮನೆಗೆ ಮಾನ್ಯ ತಹಸೀಲ್ದಾರಾದ ಅರ್ಚನಾ ಭಟ್ ರವರು ಇದನ್ನು ಮನೆ ಸೇವೆ ಮ ಗೃಹ ಪ್ರವೇಶ ಮಾಡಿ ಪೂರ್ಣಗೊಳಿಸಿದ್ದೇವೆ ಅಲ್ಲಿಂದ. ಅದಾದ ನಂತರ ಅವರಿಗೆ ಮನೆಯಾಯಿತು, ಮತ್ತು ಒಂದು ಸೋಲಾರ್ ಲೈಟನ್ನು ಗ್ರಾಮ ಪಂಚಾಯತಿ ವತಿಯಿಂದ ಹಾಕಿಕೊಟ್ಟಿದ್ದೀವಿ. ಅದಾದ ಮೇಲೆ ಮತ್ತು ಅವರಿಗೆ ಬೆಳಕಿರುವುದಿಲ್ಲ, ಮನೆಗೆ ಕರೆಂಟ್ ವಿದ್ಯುತ್ ಶಕ್ತಿ ಇಲ್ಲದ ಕಾರಣ ಅದನ್ನು ನಾವು ಸ್ಥಳೀಯ ನಮ್ಮ ಆಡಳಿತ ಮಂಡಳಿ ಹಾಗೂ ಸ್ಥಳೀಯ ಸದಸ್ಯರೊಂದಿಗೆ ಚರ್ಚೆ ಮಾಡಿ ಡಿಸೆಂಬರ್ ಮೂವತ್ತರಂದು ರಂದು ಅವರ ಮನೆಗೆ ಒಂದು ವಿದ್ಯುತ್ ಶಕ್ತಿ ವ್ಯವಸ್ಥೆಯನ್ನು ಮಾಡಿಕೊಟ್ಟಿದ್ದೀವಿ. ಇದಕ್ಕೆ ನಮ್ಮ ವಿದ್ಯುತ್ ಶಕ್ತಿ ಇಲಾಖೆ ಮತ್ತು ನಮ್ಮ ಪಂಚಾಯಿತಿಯ ಸದಸ್ಯರಾದ ರಾಮಯ್ಯನವರು ಹಾಗೂ ಆಡಳಿತ ಮಂಡಳಿ ಮತ್ತು ಅದಕ್ಕೆ ಇನ್ನೊಬ್ಬರು ನಮ್ಮ ಸಮಾಜ ಸೇವೆ ಮಾಡಬೇಕು ಅಂತ ಒಬ್ಬರು ನಮ್ಮ ಒಟ್ಟಿಗೆ ಚರ್ಚೆ ಮಾಡಿದರು. ಅವರು ಹೇಳಿದರು, ಅವರಿಗೆ ಬೇಕಾದ ವಿದ್ಯುತ್ತಿಗೆ ಬೇಕಾದ ಸೌಲಭ್ಯವನ್ನು ನಾನು ಸ್ವಲ್ಪನೂ ಅದಕ್ಕೆ ಕೈ ಜೋಡಿಸಿ ಮಾಡಿಕೊಡ್ತೀನಿ ಅಂತ ಹೇಳ್ಬಿಟ್ಟು ವಿನೀಶ್ ಕುಮಾರ್ ಅಂತ ಅವರ ಹೆಸರು, ಅವರು ಸಹ ಅದು ಕೊಟ್ಟಿದ್ದರು. ಆ ದಿವಸ ನಾವು ಹೋದಾಗ ಅವರು ಬರೋಕ್ಕೆ ಸಾಧ್ಯವಾಗಿಲ್ಲ, ಆದರೂ ಬರ್ತೀನಿ ಅಂದಿಲ್ಲ, ಆಗಿಲ್ಲ. ಆದರೂ ನಮ್ಮ ರಾತ್ರಿ ಏಳು ಗಂಟೆಗೆ ನಾವು ಅದಕ್ಕೆ ವಿದ್ಯುತ್ ಶಕ್ತಿಯನ್ನು ಅವ್ರ ಮನೆಗೆ ಒದಗಿಸ್ತೀನಿ. ಇದು ನಮ್ಮ ಮಾತ್ರ ಅಲ್ಲ, ನಮ್ಮ ಪಂಚಾಯತಿಯ ಆಡಳಿತ ಮಂಡಳಿ ಹಾಗೂ ನಮ್ಮ ರಾಮಯ್ಯ ಎಂಬ ಸದಸ್ಯರು ಮತ್ತು ಅಲ್ಲಿನ ಇನ್ನೂ ಇಬ್ಬರು ಸದಸ್ಯರಿದ್ದಾರೆ. ಇವರ ಸತತ ಪ್ರಯತ್ನದಿಂದ ಈ ಮನೆ ಕ ಕೆಲಸವನ್ನು ಪೂರ್ಣಗೊಳಿಸಿ ಒಂದು ಒಳ್ಳೆಯ ಮನೆ ಕಟ್ಟಿಕೊಟ್ಟು ಅವರಿಗೆಲ್ಲ ಸೌಕರ್ಯವನ್ನು ಒದಗಿಸಿಕೊಟ್ಟಿದ್ದೀವಿ. ಹಣ ಸಹಾಯವನ್ನು ಮಾಡಿದ್ದಾರೆ. ಹಾಗೂ ನಮ್ಮ ಈಗಿನ ಹಿಂದೂ ಮಲ ಮಲಯಾಳಿ ಅಸೋಸಿಯೇಷನ್ ಅಧ್ಯಕ್ಷರಾದ ವಿನೂಪರು
ಮೊದಲನೇದಾಗಿ ಆ ಫೌಂಡೇಶನ್ ಮಾಡಿಕೊಟ್ರು ಅಂತ ಒಂದು ಸುದ್ದಿ ಬಂತು, ಅದು ಯಾರು ಮಾಡಿಕೊಟ್ಟಿದ್ದು ಅನ್ನೋಂಥದ್ದು ಸರ್, ಅಲ್ಲಿಂದ ಶುರುವಾಗಿರೋದು?
ಅಲ್ಲಿ ಓಣಂ ಕಮಿ ಕಮಿಟಿಯವರು ಅವರು ಸ್ವಲ್ಪ ಫೌಂಡೇಶನ್ ಆಗಿ ಸ್ವಲ್ಪ ಹಣ ಸಹಾಯ ಮಾಡಿದ್ದಾರೆ.
ಹಾಂ ಹ್ಞೂ ಹ್ಞೂ
ಅದು ಫೌಂಡೇಶನ್ಗೆ ಮಾತ್ರ ಅದು ಮೀಸಲಿಟ್ಟು ಮಾಡಿದ್ದಾರೆ.
ಹ್ಞೂ
ಬಾಕಿ ಎಲ್ಲ ನಮ್ಮ ಸ್ಥಳೀಯ ಸದಸ್ಯರಿಂದ ಮಾಡಿಕೊಟ್ಟಿದ್ದಾರೆ ಮತ್ತು ಪಂಚಾಯಿತಿಯ ಈ ಆಶ್ರಯ ಯೋಜನೆಯಿಂದ ನಾವು ಒದಗಿಸ್ತೀವಿ.
ಹ್ಞೂ ಹ್ಞೂ ಸರ್, ಈಗ ಒಂದು ಮನೆ ಒಂದು ಮನೆ ಮತ್ತು ಬೇರೆ ಒಂದು ಅನುದಾನ ಬಿಡುಗಡೆ ಆಗಬೇಕು ಅಂದರೆ ಕೆಲವು ಸಮಯಗಳೇ ತಗೊಳ್ತದೆ, ತಿಂಗಳು ತಗೊಳ್ತದೆ.
ಹಾಂ,
ಅಲ್ಲಿ ಕೇಳ್ಪಟ್ಟೆ ಎರಡೂವರೆ ಎರಡೂವರೆ ತಿಂಗಳಲ್ಲೇ ಅದನ್ನು ನೀವು ಮನೆಗೆ ಒಂದು ಮಂಜೂರು ಮಾಡಿ ಕೆಲಸ ಮಾಡಿಕೊಡಿ, ಹೇಗೆ ಸಾಧ್ಯ ಆಯಿತು ಅನ್ನೋಂಥದ್ದು?
ಹೌದು, ಅವರಿಗೆ ಅಲ್ಪಾವಧಿಯಲ್ಲಿ ನಾವು ಮನೆ ಸ್ಯಾಂಕ್ಷನ್ ಮಾಡಿ ಆಗುವಷ್ಟು ಬೇಗ ಒಂದು ಎರಡೂವರೆ ತಿಂಗಳಿಂದ ಅವರಿಗೆ ಮನೆಯನ್ನು ಕಟ್ಟಿ ಪೂರ್ಣಗೊಳಿಸಿದ್ದೇವೆ.
ಹಾಂ
ಅದು ಅನುದಾನ ಸಮಯಕ್ಕೆ ಸರಿಯಾಗಿ ಬಂತು ಅವರು ಒಳ್ಳೆಯ ಒಂದು ಇದಕ್ಕೆ, ಅದಕ್ಕಾಗಿ ಮನೆಯನ್ನು ಪೂರ್ಣಗೊಳಿಸಿದ್ವಿ.
ಹಾಂ
ಇದಕ್ಕೆ ಹೆಚ್ಚಿನ ಅನುದಾನ ಬೇಕಿತ್ತು, ಆದರೂ
ಹಾಂ
ಅಲ್ಲಿನ ಸದಸ್ಯರು ಮತ್ತು ಗ್ರಾಮಸ್ಥರ ಸಹಾಯವೂ ಅದರಲ್ಲಿ ಇತ್ತು.
ಹ್ಞೂ. ಈಗ ಅವರಿಗೆ ಏನಾದರೂ ಮಾಸಿಕ ಏನಾದರೂ ಪೆನ್ಷನ್ ಬರುವಂಥದ್ದು ಏನಾದರೂ ಇದೆಯಾ ಸರ್? ಆ ಥರ ಏನಾದರೂ ಮಾಡಿಕೊಟ್ಟಿದ್ದು, ಇಲ್ಲ ಬಿ ಪಿ ಎಲ್ ಕಾರ್ಡ್ ಮಾಡಿಕೊಟ್ಟಿದ್ದು ಯಾವುದಾದ್ರೂ ಇದೆಯಾ ಅಂತ?
ಇಲ್ಲ, ಅವರಿಗೆ ಬಿ ಪಿ ಎಲ್ ಕಾರ್ಡ್ ಇದೆ ಮತ್ತು ಅವರಿಗೆ ಮಾಸಾಶನ ಬರ್ತಾ ಇದೆ ಇಬ್ಬರಿಗೂ.
ಹಾಂ ಹಾಂ
ಈಗಾಗಲೇ ಇಬ್ಬರು ಮದುವೆಯಾಗಿ ಇದ್ದಾರೆ, ಸುಖ ಸಂಸಾರವಾಗಿ ಚೆನ್ನಾಗಿದ್ದಾರೆ.
ಹ್ಞೂ ಹಾಂ ಹಾಂ
ಇದರಿಂದ ನನಗೆ ನಮ್ಮ ಗ್ರಾ ಕೆದಮೂರು ಗ್ರಾಮ ಪಂಚಾಯತಿಯಲ್ಲಿ ಕರ್ತವ್ಯ ನಿರ್ವಹಿಸ ನಿರ್ವಹಿಸಿದ್ರಿಂದ ಇಲ್ಲಿವರೆಗೆ ನನಗೆ ಭಾರಿ ತೃಪ್ತಿ ಹೊಂದಿದೆ.
ಹಾಂ ತೃಪ್ತಿ ಇದೆ.
ಹಾಂ, ಇದೇ ಥರ ಬೇರೆ ಪಂಚಾಯತಿಗಳಲ್ಲಿ ಇಂಥವರಿಗೆ, ಕಣ್ಣು ಕಾಣದವರಿಗೆ, ಅಂಧರಿಗೆ, ಇಂಥವರಿಗೆ ಒಂದು ಒಳ್ಳೆಯ ಕಾರ್ಯಕ್ರಮ ಮಾಡಿಕೊಟ್ಟಲ್ಲಿ ಅದೊಂದು ಒಳ್ಳೆಯದಾಗ್ತದೆ ಅಂತ ನನ್ನೊಂದು ಅನಿಸಿಕೆ.
ಹಾಂ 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 ಸರ್, ಈಗ ಅಮೃತ ಯೋಜನೆ ಅಂತ ಹೇಳ್ಬಿಟ್ಟು ಈ ಯೋಜನೆ ಈಗ ಕೊಡಗಿನಲ್ಲಿ ಒಂದು ನೂರ ಮೂರು ಗ್ರಾಮ ಪಂಚಾಯಿತಿಗಳಿದೆ. ಈ ಪಂಚಾಯಿತಿಯಲ್ಲಿ ಒಂದು ಎಂಟರಿಂದ ಒಂದು ಹದಿಮೂರು ಪಂಚಾಯಿತಿಗಳಿಗೆ ಈ ಒಂದು ಭಾಗ್ಯ ಸಿಕ್ಕಿರೋದು. ಯಾಕೆಂದರೆ ಒಂದು ಇಪ್ಪತ್ತೈದು ಲಕ್ಷದಷ್ಟು ಅನುದಾನ ಇದು ತಾವು ಇರುವಾಗಲೇ ತಮ್ಮ ಒಂದು ಕ್ಷ ಪಂಚಾಯಿತಿಗೆ ಬಂತು. ಯಾವ ಥರ ಅದನ್ನು ಜನರಿಗೆ ಸ ಒಂದು ಉಪಯೋಗ ಮಾಡುವ ಹಾಗೆ ಮಾಡಿದ್ರಿ ನೀವು?
ಕರ್ನಾಟಕ ಸರ್ಕಾರ ಸುಮಾರು ಏಳ್ನೂರೈವತ್ತು ಪಂಚಾಯತಿ ಕರ್ನಾಟಕದಲ್ಲಿ ಒಂದು ಅಮೃತ ಗ್ರಾಮ ಎಂಬುದಾಗಿ ಇಪ್ಪತ್ತೈದು ಲಕ್ಷ ಒಂದು ಅನುದಾನದ ಒಂದು ಇದಿತ್ತು. ಕೊಡಗಿಗೆ ಅದು ಫಸ್ಟ್ ಮೊದಲ ಇದಾಗಿತ್ತು. ಅದರಲ್ಲಿ ಕೊಡಗಿನಲ್ಲಿ ಹನ್ನೆರಡು ಪಂಚಾಯತಿನ ಆಯ್ಕೆ ಮಾಡಿಕೊಂಡಿದ್ದರು. ಅದರಲ್ಲಿ ನಮ್ಮ ಗ್ರಾಮ ಪಂಚಾಯತಿ ಕೆದಮೂರು ಗ್ರಾಮ ಪಂಚಾಯತಿ ಒಂದಾಗಿತ್ತು. ಇದು ನಾವು ನಮ್ಮ ಪಂಚಾಯತಿಯ ಎಲ್ಲ ಅಭಿವೃದ್ಧಿ ಕಾರ್ಯಗಳು ಇದೆಲ್ಲ ನೋಡಿ ನಮಗೆ ಅನುದ ಇದನ್ನು ಪ್ರಗತಿಯ ನೋಡಿ ನಮಗೆ ಈ ಅಮೃತ ಗ್ರಾಮವನ್ನು ಆಯ್ಕೆ ಮಾಡಿಕೊಂಡಿದ್ದಾರೆ. ಇದಕ್ಕೆ ನಮ್ಮ ಜಿಲ್ಲಾಡಳಿತ ಮತ್ತು ತಾಲೂಕು ಆಡಳಿತ ಇದಕ್ಕೆ ಅವರು ಬಹಳಷ್ಟು ನಮಗೆ ಒತ್ತಡ ತಂದು ನಮ್ಮ ಎಲ್ಲ ಇದಕ್ಕೆ ಅವರು ಸಪೋರ್ಟ್ ಮಾಡಿ ಈ ಅಮೃತ ಗ್ರಾಮ ಇದನ್ನು ನಮಗೆ ಪಂಚಾಯತ್ನ ಆಯ್ಕೆ ಮಾಡಿ ಈಗಾಗಲೇ ಇಪ್ಪತ್ತೈದು ಲಕ್ಷ ಬಂದು ಅದು ನಾವು ನಮ್ಮ ಪಂಚಾಯತಿ ಕಾಮಗಾರಿಗಳಿಗೆ ಉಪಯೋಗಿಸ್ತೀವಿ.
ಸರ್, ಕೊನೆಯದಾಗಿ ತಾವು ಇಷ್ಟೆಲ್ಲ ಒಂದು ಜನರ ಒಂದು ಒಂದು ಜವಾಬ್ದಾರಿಯುತ ಸ್ಥಾನದಲ್ಲಿ ಕೂತು ಒಂದು ಕೆಲಸ ಮಾಡಿದ್ದೀರ. ಏನಾದರೂ ಸರ್ಕಾರದ ಮಟ್ಟದಲ್ಲಿ ತಮಗೇನಾದರೂ ಪ್ರಶಂಸೆ ಗುರುತಿಸುವಂಥದ್ದು ಏನಾದರೂ ನಡೆದಿತ್ತಾ? ಜಿಲ್ಲಾಡಳಿತನೇ ಇರಲಿ, ತಾಲೂಕು ಆಡಳಿತ ಇರಲಿ, ಸಮಾಜ ಸ ಕೆಲವು ಸಂಘಟನೆಗಳಿರ್ಬೋದು, ಅಂಥದ್ರಲ್ಲಿ ಏನಾದರೂ ಗುರುತಿಸುವ ಕೆಲಸ ಆಯಿತಾ ಅನ್ನುವಂಥದ್ದು?
ಇಲ್ಲ, ನಮ್ಮ ಜಿಲ್ಲಾಡಳಿತ ಹಾಗೂ ತಾಲೂಕು ಆಡಳಿತ ನನಗೆ ಅದಕ್ಕೆ ಭಾರಿ ಸಪೋರ್ಟ್ ಮಾಡಿ ಕೆಲ ನನಗೆ ಇದು ಮಾಡಿದರು.
ಹ್ಞೂ
ಅದರಿಂದ ಈ ಎಲ್ಲ ಇದಕ್ಕೆ ನನಗೆ ಮಾಡಲು ನನಗೆ ಒಂದು ಮಾಡೋಕ್ಕೆ ಒಂದು ಅವಕಾಶ ಮಾಡಿಕೊಟ್ಟಿದ್ದು ನಮ್ಮ ಸರ್ಕಾರ ಮತ್ತು ಜಿಲ್ಲಾಡಳಿತ ಮತ್ತು ತಾಲೂಕು ಆಡಳಿತದಿಂದ.
ಸರ್, ಕೊನೆಯದಾಗಿ ಏನು ಹೇಳಕ್ಕೆ ಬಯಸ್ತೀರಾ?
ನನಗೆ ಕೆದಮುಳ್ಳೂರು ಗ್ರಾಮ ಪಂಚಾಯತಿಯಲ್ಲಿ ನಾಲ್ಕು ವರ್ಷದಿಂದ ಕರ್ತವ್ಯ ನಿರ್ವಹಿಸಿದ್ರಿಂದ ನಮ್ಮ ಪಂಚಾಯತಿಯ ಎಲ್ಲ ಆಡಳಿತ ಮಂಡಳಿಯವರು ಹಾಗೂ ಅಲ್ಲಿನ ಗ್ರಾಮಸ್ಥರು ನನಗೆ ಭಾರಿ ಸಪೋರ್ಟ್ ಸಹಾಯ ಮಾಡಿ ಸಪೋರ್ಟ್ ಮಾಡಿದ್ದಾರೆ. ಅದೇ ಥರ ನಮ್ಮ ಜಿಲ್ಲಾಡಳಿತ ಮತ್ತು ಹಾಗೂ ತಾಲೂಕು ಆಡಳಿತದಿಂದ ಅಷ್ಟೇ ನನಗೆ ಭಾರಿ ಸಪೋರ್ಟ್ ಮಾಡಿ ಇಷ್ಟಕ್ಕೆ ನಾನು ಇಷ್ಟೆಲ್ಲ ಕಾರ್ಯಕ್ರಮವನ್ನು ಮಾಡಲು ನನಗೆ ಸಹಾಯ ಹಾಗೂ ನನಗೆ ನಿರ್ದೇಶನ ನೀಡಿದ್ದಾರೆ. ಅವರಿಗೂ ಸಹ ನಾನು ಕೃತಜ್ಞತೆಯನ್ನು ಅರ್ಪಿಸ್ತೇನೆ.
Thank you sir, thank you.